ಬೇರೆ ನಮ್ಮ ಹೆಸರು ಇಟ್ಕೊಂಡು ಬೇರೆ ಪ್ರಾಡಕ್ಟ್ ಅನ್ನ ಸುಮ್ನೆ ತುಂಬಿ ಅವ್ರ ಜನರಿಗೆ ಕೊಡ್ತಾ ಇದಾರೆ. ಸುಮ್ನೆ ಇದಕ್ಕೆ ನೀವ್ ಹೇಳ್ದೆ ಏನಿಲ್ಲ ಸರ್, ಇದಕ್ಕೆ ನಮ್ಮ ಹೆಸರು ಮಾತ್ರ ಆದಿ ಅಕ್ಕಿ ಪಿಕ್ಕಿ ಅಂತ ಹೇಳ್ಬಿಟ್ಟು ಆದಿವಾಸಿ ಅಂತ ಹಾಕೊಂಡಾರೆ.
ಇವಕ್ಕೇನು ಹೆಸರಿಲ್ಲ ಏನಿಲ್ಲ.
ಇದಕ್ಕೆ ಅಡ್ರೆಸ್ ಇಲ್ಲ, ಮತ್ತೊಂದಿಲ್ಲ, ನಂಬರ್ ಇಲ್ಲ.
ಎಲ್ಲ ನಮ್ ಪಾಪು ಇದೆ, ಆದ್ರೂ ನಮ್ದು ಕೂದಲು ಉದುರ್ತಾ ಇಲ್ಲ, ಹಿಂಗೆ ದಟ್ಟ ಮಂದ ಉದ್ದ ಇದೆ.
ಈ ರೀತಿ ಎಲ್ಲದನ್ನು ಎಲ್ಲಾ ಗಿಡಮೂಲಿಕೆಗಳನ್ನ ಹಾಕಿ ನಾವು ಯೂಸ್ ಮಾಡಿ ಅವರಿಗೆ ಜನರಿಗೆ ಕೊಡ್ತಾ ಇದೀವಿ ಸರ್. ನಮ್ಮ ಜನಾಂಗದವ್ರು ಯಾರು ಮೋಸ ಮಾಡುವಂತದ್ದು ಏನಿಲ್ಲ ಸರ್. ಆದ್ರೆ ಬೇರೆ ಜನಾಂಗದವರು ನಮ್ಮ ಹೆಸರು ಇಟ್ಕೊಂಡು ಈ ರೀತಿಯಾಗಿ ಜನರನ್ನ ಮೋಸ ಮಾಡ್ತಾರೆ ಸರ್.
ವೀಕ್ಷಕರಿಗೆ ಏನ್ ಗ್ಯಾರಂಟಿ ಕೊಡ್ತೀರಾ ನೀವು?
ಸರ್, ಇದನ್ನ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಸರ್. ಉದುರೋ ಕೂದಲು ನಿಲ್ಲುತ್ತೆ, ಡೆಂಡ್ರಫ್ ಹೋಗುತ್ತೆ, ಕೂದಲು ಉದ್ದ ಬೆಳೆಯುತ್ತೆ. ನಿಮ್ಮ ಕೈಲಿ ಬಂದ್ಮೇಲೆ ನಾವು ನೀವು ಫೋನ್ ಮಾಡಿದ್ರೆ ಅಪ್ಲೈ ಮಾಡೋದು ಯಾವ ರೀತಿ ಅಂತ ನಾವ್ ಹೇಳ್ತೀವಿ. ಅದು ನಮ್ಮ ಸೀಕ್ರೆಟ್ ಸರ್. ಅವ್ರು ಕೊಟ್ಟಿರೋ ದುಡ್ಡಿಗೆಲ್ಲ ಸರ್ ಮುಖ್ಯ, ನಾವು ಕೊಡೋ ಪ್ರಾಡಕ್ಟ್ ಇದೆಯಲ್ಲ ಅವ್ರಿಗೆ ಯೂಸ್ ಆದ್ರೆ ಅವಾಗ ಅವರು ನಾಲ್ಕು ಕಡೆ ಹೋದ್ರು ಅವ್ರಿಗೊಂದ್ ಬೆಲೆ ಇರುತ್ತೆ, ಅವಾಗ ಅವ್ರೊಂದು ನಮ್ಮನ್ನ ನೆನೆಸ್ತಾರೆ. ನಿಮ್ಮ ಅಡ್ರೆಸ್ ಹಾಕಿದ್ರೆ ಸರ್, ನಾವು ಅಡ್ರೆಸ್ ಹಾಕಿದ್ರೆ ನಾವು ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೊಡಿಸ್ತೀವಿ ಸರ್. ಐಟಮ್ಸ್ ಏನೇನಿದೆ, ಏನು ಬರೀ ಎಣ್ಣೆ ಮಾತ್ರ ಹಾಕ್ತಿದಾರ ಅಥವಾ ಹೇಳಿದ್ದೆಲ್ಲ ಹಾಕ್ತಾ ಇದಾರ ಅಂತ ಬೇಕಾದ್ರೆ ನೋಡಿ, ಅದೆಲ್ಲ ತೆಗ್ದು ತೋರಿಸ್ತಿದ್ದಾರೆ.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಇವತ್ತು S K Adivasi herbal hair oil ಹತ್ರ ಇದೀನಿ ನಾನು. ಸುಮಾರು ಜನ ಎಲ್ಲ ಇದ್ರ ಮೇಲೆ ಏನಂತಂದ್ರೆ ನಂಬಿಕೆನೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಲೈವ್ ಆಗಿ ವೀಕ್ಷಕರಿಗೆ ಒಂದು ವಿಡಿಯೋ ಮಾಡಿದ್ರೆ ನಿಜಾಂಶ ಏನಂತ ಗೊತ್ತಾಗುತ್ತೆ. ಬನ್ನಿ ನಮ್ ಜೊತೆ ಸರ್ ಇದಾರೆ, ವೆಂಕಟರಮಣ ಸರ್, ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ಈಗ ನಿಮ್ಮ ಹತ್ರ ಬಂದಿದ್ದೀನಿ ನಾನು, ಮೊದಲು ವಿಡಿಯೋ ಮಾಡಿದ್ದೆ ನಾನು.
ಹೌದು ಸರ್.
ಮೊದಲು ವಿಡಿಯೋ ಮಾಡಿದ್ಮೇಲೆ ಸುಮಾರು ಜನ ಎಲ್ಲ ಮಾರ್ಕೆಟಿಂಗ್ ಅಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದ್ರ ಬಗ್ಗೆ ಎಲ್ಲ ಇದು ಫೇಕ್ ಇದೆ, ಸೊ ಇದು ಯಾವ್ದೇ ಕಾರಣಕ್ಕೆ ಯೂಸ್ ಮಾಡ್ಬೇಡಿ ಅಂತ ಹೇಳ್ತಾ ಇದ್ರು. ಮತ್ತೊಂದ್ ಸರ್ ನಿಮ್ಮ ಹತ್ರ ಬಂದು ವಿಡಿಯೋ ಮಾಡಿದ್ರೆ ನಿಜಾಂಶ ಏನು ಅಂತ ಗೊತ್ತಾಗುತ್ತೆ. ಈಗ ಒಂದು ಬ್ರಾಂಡ್ ಇದೆ ಅಂತಂದ್ರೆ ನೂರಾರು ಜನ ಫೇಕ್ ಮಾಡೋರು ಇರ್ತಾರೆ. ಸರ್ ಯಾವ ತರ ಸರ್ ಇದು ಏನಾಯ್ತು, ಯಾವ ತರ ಗೊತ್ತಾಗ್ತಿಲ್ಲ, ಇದ್ರ ಬಗ್ಗೆ ಎಲ್ಲ ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಸರ್ ಇದು ಒರಿಜಿನಲ್ಲೇ.
ಓಕೆ
ಆದ್ರೆ ಏನ್ ಮಾಡ್ತಾರೆ ಅಂದ್ರೆ ಕೆಲವು ಜನ ಬೇರೆ ನಮ್ಮ ಹೆಸರು ಇಟ್ಕೊಂಡು ಬೇರೆ ಪ್ರಾಡಕ್ಟ್ ಅನ್ನ ಸುಮ್ನೆ ತುಂಬಿ ಅವ್ರ ಜನರಿಗೆ ಕೊಡ್ತಾ ಇದ್ದಾರೆ. ನಮಸ್ಕಾರ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮ್ಮ ಹೆಸರು ವೆಂಕಟ್ ಅಂತ ಹೇಳ್ಬಿಟ್ಟು, ನಮ್ದು S K Adivasi herbal hair oil sir.
Okay sir.
ನಾವು ಆದಿವಾಸಿ ಜನಾಂಗದವರು. ನೋಡಿ ಸರ್, ನಾವು ಈ ರೀತಿ ಎಲ್ಲಾ ಪ್ರಾಡಕ್ಟ್ ಗಳನ್ನ ಹಾಕಿ ನಾವು ಒರಿಜಿನಲ್ ಅನ್ನ ತಯಾರು ಮಾಡ್ತೀವಿ ಸರ್.
ಸರ್, ಈಗ ನೀವೆಷ್ಟೇ ಒರಿಜಿನಲ್ ಪ್ರಾಡಕ್ಟ್ ನ ತಯಾರು ಮಾಡ್ತೀವಿ, ನಾವು ಪ್ರಾಮಾಣಿಕವಾಗಿ ಇದೀವಿ ಅಂದ್ರೂ ಸಹ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಅಥವಾ ಜನರ ಮನಸ್ಸಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಇವರು ಸುಮ್ನೆ ಆದಿವಾಸಿ ಅಂತ ಹೆಸರು ಹೇಳ್ಕೊಂಡು ಆ ಒಂದು ಸೆಂಟಿಮೆಂಟ್ ನ ಬಳಸ್ಕೊಂಡು ಬರೀ ಫೇಕ್ ಆಯಿಲ್ ನ ಮಾರ್ತಾರೆ. ನೂರು ರೂಪಾಯಿಗೆ ಸಿಗುವಂತ ಆಯಿಲ್ ನ ಇವ್ರು ಅದಾಕಿದೀನಿ ಇದಾಕಿನಿ ಅಂತ ಹೇಳ್ಕೊಂಡು ಸಾವಿರ ಹದಿನೈದು ರೂಪಾಯಿ ಚಾ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸರ್. ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ ನೋಡಿ ಸರ್, ನಮ್ ನಮ್ಮ ಹೆಸರು ಇಟ್ಕೊಂಡು ಜನ ಈ ರೀತಿಯಾದ ಫೇಕ್ ಅನ್ನು ಕಳಿಸ್ತಾರೆ ನೋಡಿ. ಇಲ್ಲಿ ನೋಡಿ, ಹಕ್ಕಿ ಪಿಕ್ಕಿ ಆದಿವಾಸಿ ಅಂತ ಹೇಳ್ಬಿಟ್ಟು ಹೆಸರು ಇಟ್ಕೊಂತಾರೆ, ಆದ್ರೆ ಇದ್ರಲ್ಲಿ ಏನು ಇರಲ್ಲ ಸರ್. ಏನ್ ಹೇಳಿ ನೀವ್ ಹೇಳ್ದಂಗೆ ಜನ ನೋಡಿ ತಗೊಬೇಕು ಸರ್. ತಗೊಬೇಕಾದ್ರೆ ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ದುಡ್ಡು ಕೊಡ್ತಾರೆ, ಆದ್ರೆ ಫೇಕ್ ಅನ್ನ ಆನ್ಲೈನ್ ಅಲ್ಲಿ ಅಲ್ಲಿ ಇಲ್ಲಿ ಬೇರೆಯವರು ಏನ್ ಹೇಳಿ ನಮ್ಮ ಹೆಸರು ಇಟ್ಕೊಂಡು, ಅವ್ರ ನಮ್ ಜನಾಂಗದವರೇ ಅಲ್ಲ, ಆದ್ರೂ ನಮ್ಮ ಹೆಸರು ಇಟ್ಕೊಂಡು ಅವರು ದುಡ್ಡು ಮಾಡೋದಕ್ಕೆ ಹೋಗ್ತಾರೆ, ಪಾಪ ಜನರಿಗೆ ಮೋಸ ಆಗುತ್ತೆ. ಆದ್ರೆ ನಮ್ದು ಆ ರೀತಿ ಅಲ್ಲ ಸರ್. ನೋಡಿ ಸರ್, ನಮ್ದು ಎಲ್ಲ ಏನ್ ಹೇಳಿ ನಮ್ಮ ಹೆಸರು ಇರುತ್ತೆ, ನಮ್ಮ ಹೆಸರು ಇರುತ್ತೆ, ನಮ್ಮ ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ನಮ್ದೇ ಸಿಂಬಲ್ ಇರುತ್ತೆ, ವಿತ್ ನಮ್ಮ ಮನೆಯವರೇ ಜನ ಇರ್ತಾರೆ ಸರ್.
ಹಾ ಹೇಳಿ.
ಏನ್ ಹೇಳಿ ಈ ರೀತಿ ಎಲ್ಲದನ್ನು ಎಲ್ಲಾ ಗಿಡಮೂಲಿಕೆಗಳನ್ನ ಹಾಕಿ ನಾವು ಯೂಸ್ ಮಾಡಿ ಅವರಿಗೆ ಜನರಿಗೆ ಕೊಡ್ತಾ ಇದೀವಿ ಸರ್. ನಾವ್ ಯಾವ್ದೇ ರೀತಿ ನಮ್ಮನ್ನ ನಂಬಿರೋಂಥ ಜನರಿಗೆ ನಾವ್ ಯಾವ್ದೇ ರೀತಿ ಮೋಸ ಮಾಡೋದಿಲ್ಲ ಸರ್. ಯಾಕಂದ್ರೆ ಜನರು ನಮ್ಮನ್ನ ನಂಬಿದ್ದಾರೆ, ನಮಗೆ ದುಡ್ಡು ಮುಖ್ಯ ಅಲ್ಲ ಸರ್. ನಮಗೆ ಜನರು ನಂಬಿದ್ದಾರೆ ಅಂದಾಗ ಅವ್ರಿಗೆ ಒಳ್ಳೆ ಪ್ರಾಡಕ್ಟ್ ಕೊಟ್ಟು ಅವ್ರಿಗೆ ಯೂಸ್ ಆಗ್ಬೇಕು. ಅವ್ರು ಕೊಟ್ಟಿರೋ ದುಡ್ಡಿಗಲ್ಲ ಸರ್ ಮುಖ್ಯ, ನಾವು ಕೊಡೋ ಪ್ರಾಡಕ್ಟ್ ಇದೆಯಲ್ಲ ಅವ್ರಿಗೆ ಯೂಸ್ ಆದ್ರೆ ಅವಾಗ ಅವರು ನಾಲ್ಕು ಕಡೆ ಹೋದ್ರು ಅವ್ರಿಗೊಂದ್ ಬೆಲೆ ಇರುತ್ತೆ, ಅವಾಗ ಅವ್ರೊಂದು ನಮ್ಮನ್ನ ನೆನೆಸ್ತಾರೆ. ನಾವು ಆ ಜನಾಂಗ, ನಾವು ನಮ್ಮ ಜನಾಂಗದವ್ರು ಯಾರು ಮೋಸ ಮಾಡುವಂತದ್ದು ಏನಿಲ್ಲ ಸರ್. ಆದ್ರೆ ಬೇರೆ ಜನಾಂಗದವರು ನಮ್ಮ ಹೆಸರು ಇಟ್ಕೊಂಡು ಈ ರೀತಿಯಾಗಿ ಜನರನ್ನ ಮೋಸ ಮಾಡ್ತಾರೆ ಸರ್.
ಯಾವ ಒಂದು ಪ್ರಾಡಕ್ಟ್ ಒಳ್ಳೆ ಪ್ರಾಡಕ್ಟ್ ಆಗಿರುತ್ತೆ ಮತ್ತೆ ಜನರು ಇಷ್ಟಪಟ್ಟಿರ್ತಾರೋ ಅದರದ್ದೇ ಕಾಪಿ ಬರುತ್ತೆ ಅಥವಾ ಅದರದ್ದೇ ಫೇಕ್ ಪ್ರಾಡಕ್ಟ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ ಪ್ರಾಡಕ್ಟ್ ಒರಿಜಿನಲ್ ಆಗಿರೋದಕ್ಕೋಸ್ಕರನೇ ಫೇಕ್ ಮಾಡ್ತಾ ಇದ್ದಾರೆ.
ಹೌದು ಸರ್, ನಮ್ದು ಒರಿಜಿನಲ್ ಆಗಿರೋದಕ್ಕಿಂತ ಫೇಕ್ ಮಾಡ್ತಾರೆ. ಅದರಲ್ಲಿ ಬೇರೆಯವರು ಈ ರೀತಿ ಎಲ್ಲ ನೋಡಿ ಸರ್, ಒಂದಲ್ಲ ಎರಡಲ್ಲ ಹೆಸರು ಇಲ್ದಂತವು ತುಂಬಾ ಇದಾವೆ. ಏನ್ ಹೇಳಿ ಸುಮ್ನೆ ಇದಕ್ಕೆ ನೀವ್ ಹೇಳ್ದೆ ಏನಿಲ್ಲ ಸರ್, ಇದಕ್ಕೆ ನಮ್ಮ ಹೆಸರು ಮಾತ್ರ ಆದಿ ಅಕ್ಕಿ ಪಿಕ್ಕಿ ಅಂತ ಹೇಳ್ಬಿಟ್ಟು ಆದಿವಾಸಿ ಅಂತ ಹಾಕೊಂಡಾರೆ.
ಇವಕ್ಕೇನು ಹೆಸರಿಲ್ಲ ಏನಿಲ್ಲ,
ಇದಕ್ಕೆ ಅಡ್ರೆಸ್ ಇಲ್ಲ, ಮತ್ತೊಂದಿಲ್ಲ, ನಂಬರ್ ಇಲ್ಲ.
ಸರ್, ಈಗ ನಾವು ಒರಿಜಿನಲ್ ಮಾಡಿದ್ರೆ ಈ ಕಲರ್ ಬರುತ್ತೆ ಸರ್.
ಈ ಕಲರ್ ಬಂದೇ ಬರುತ್ತೆ ಸರ್. ಯಾಕಂದ್ರೆ ನಾವ್ ಎಂಟು ಅವರ್ ಕುದಿಸ್ತೀವಲ್ಲ, ಇವೆಲ್ಲ ಐಟಮ್ಸ್ ಹಾಕಿ ಕುದಿಸ್ದಾಗ ಈ ಕಲರ್ ಬಂದೇ ಬರುತ್ತೆ ಸರ್.
ಹಾ ಸರ್. ಸರ್, ಸುಮಾರು ಎಷ್ಟು ವರ್ಷದಿಂದ ಈ ಒಂದು ಆಯಿಲ್ ನ ತಯಾರು ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್ ಇದು ನಮಗೆ ನಮ್ಮ ಅಜ್ಜ ಅಜ್ಜಿನ ಕಾಲದಿಂದಲೇ ಮಾಡ್ತಾ ಇದ್ದಾರೆ. ಬಟ್ ನಾವೇನಪ್ಪಾ ಅಂದ್ರೆ ಇದನ್ನ ಇಷ್ಟು ಪಬ್ಲಿಕ್ ಆಗಿದ್ದಿಲ್ಲ. ನಾವೆಲ್ಲ ಏನಂದ್ರೆ ಹೊರ ದೇಶಗಳಲ್ಲಿ ಹೋಗಿ ಇದನ್ನ ನಾವು ಏನ್ ಹೇಳಿ ಆಫ್ರಿಕಾ, ಅಮೇರಿಕಾ, ಅಮೇರಿಕಾ ಹೋಗಿಲ್ಲ ಸರ್, ನಾವು ಆಫ್ರಿಕಾ ಹೋಗಿದ್ದೀವಿ, ದುಬೈ ಹೋಗಿದ್ದೀವಿ. ಏನ್ ಹೇಳಿ ಆಫ್ರಿಕಾದ ಎಲ್ಲಾ ಕಂಟ್ರಿ, ಅಬಿಜಾನು, ಬುರ್ಕಿನಾ, ಟೋಗೋ, ಗಾನಾ, ಗಬಾನು, ಈ ರೀತಿ ಎಲ್ಲಾ ದೇಶಗಳಲ್ಲೂ ಮಾಡ್ತಾ ಇದ್ದೀವಿ. ಆದ್ರೆ ಸುಡಾನ್ ಅಲ್ಲಿ ಒಂದು ಪ್ರಾಬ್ಲಮ್ ಆಯ್ತು ಸರ್. ಪ್ರಾಬ್ಲಮ್ ಆದಾಗ ಅಲ್ಲಿಂದ ನಮ್ಮ ಜನ ಹಿಡಿದು ಕಳಿಸಿದಾಗ ಅಲ್ಲಿ ಫೈಟ್ ಸ್ಟಾರ್ಟ್ ಆಯ್ತು. ಅವಾಗ ಮೋದಿ ಮೋದಿ ಸರ್ ಬಂದು ನಮ್ಮ ಜನಾಂಗದವ್ರನ್ನ ಎಲ್ಲರನ್ನೂ ಕರ್ಸಿ ಏನ್ ಹೇಳಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಶಿವಮೊಗ್ಗಕ್ಕೆ ಬಂದು ಏರ್ಪೋರ್ಟ್ ಓಪನ್ ಮಾಡ್ಬೇಕಾದ್ರೆ ನೀವು ಬೇರೆ ದೇಶಕ್ಕೆ ಯಾಕೆ ಹೋಗ್ತೀರಾ, ಈ ದೇಶದ ಪ್ರಾಡಕ್ಟ್ ನಿಮ್ಮ ನಾಲೆಡ್ಜ್ ನೀವು ಬಳಸ್ತೀರಂತ ಗಿಡಮೂಲಿಕೆಯನ್ನ ಈ ದೇಶದವರಿಗೆ ಕೊಡಿ, ಇಲ್ಲೇ ಯೂಸ್ ಮಾಡಿ ಅಂತ ಹೇಳಿ ಹೇಳಿದಾಗ ನಾವು ಇಲ್ಲೇ ಅಭಿವೃದ್ಧಿ ಪಡಿಸಿದ್ದು ಸರ್. ಇಲ್ಲೇ ನಾವು ನಮ್ಮ ಮನೆಗಳಲ್ಲಿ ಇದನ್ನೆಲ್ಲ ಅಡ್ವರ್ಟೈಸ್ ಮಾಡ್ತಾ ಮಾಡ್ತಾ ಇದನ್ನ ಈ ರೀತಿ ನಾವೆಲ್ಲದನ್ನು ಯೂಸ್ ಮಾಡಿ ಎಲ್ಲರಿಗೂ ಕೊಡೋದಕ್ಕೆ ಪ್ರಾರಂಭ ಮಾಡಿದೀವಿ ಸರ್.
ಸರ್, ಈಗ ಯಾರೇ ಒಬ್ಬ ಮ್ಯಾನುಫ್ಯಾಕ್ಚರ್ ಆಗಿದ್ರು ಸಹ ತಮ್ಮ ಪ್ರಾಡಕ್ಟ್ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಅಂತಾನೆ ಹೇಳ್ತಾರೆ. ಬಟ್ ನಾವ್ ಹೆಂಗ್ ನಂಬೋದು ಸರ್, ಈ ಒಂದು ಎಣ್ಣೆ ಹಚ್ಚೋದ್ರಿಂದ ನನ್ಗೆ ಕೂದಲು ಉದ್ದವಾಗಿ ಬೆಳೆಯುತ್ತೆ ಅಥವಾ ಕೂದಲು ಉದ್ರದ್ ನಿಲ್ಲುತ್ತೆ ಅಂತ ಏನ್ ಗ್ಯಾರಂಟಿ ಸರ್?
ಸರ್ ನೋಡಿ ಸರ್, ನಮ್ಮ ಎಣ್ಣೆ ಹಚ್ಚೋದ್ರಿಂದ ನಮ್ಮ ಮನೆಯವರೇ ಯೂಸ್ ಮಾಡ್ತಿದ್ರಲ್ಲ ಸರ್, ಮನೆಯವರೇ ನೋಡಿ, ಸ್ವಂತ ಮನೆಯವರೇ ಸರ್ ಇವರೆಲ್ಲ, ನಮ್ಮ ಫ್ಯಾಮಿಲಿ ಕುಟುಂಬದವರು. ಇದ್ರಲ್ಲಿ ಏನು ಮ್ಯಾಜಿಕ್ ಇಲ್ಲ ಸರ್. ಇವೆಲ್ಲ ನೋಡಿ ಸರ್, ಎಲ್ಲ ಒರಿಜಿನಲ್ ಕೂದಲು ನೋಡಿ ಸರ್. ಏನ್ ಹೇಳಿ ಇದನ್ನ ಇವ್ರು ಯೂಸ್ ಮಾಡ್ತಿರೋದ್ರಿಂದನೇ ಈ ಕೂದಲುಗಳೆಲ್ಲ ಇವು ಈ ರೀತಿಯಲ್ಲಿ ಇರೋದು. ಇದ್ರಲ್ಲಿ ಯಾವ್ದೇ ಮ್ಯಾಜಿಕ್ ಇಲ್ಲ ಸರ್.
ಇದೇನು ವಿಗ್ ಅಲ್ಲ ಸರ್ ಇದು.
ಬೇಕಾದ್ರೆ ನೋಡಿ ಸರ್, ಏನ್ ಹೇಳಿ ಏನ್ ಹೇಳಿ ನೋಡಿ, ಕೂದ್ಲು ಏನ್ ತೊಂದ್ರೆ ಇಲ್ಲ ಆಯ್ತಾ. ಇದು ನೋಡಿ ಒರಿಜಿನಲ್ ಸರ್ ಎಲ್ಲ.
ಒರಿಜಿನಲ್
ಬೇಕಾದ್ರೆ ನೀವು ತೋರ್ಸಿಮ್ಮ.
ಒರಿಜಿನಲ್ ಇರುತ್ತೆ ಸರ್. ಇದು ಒರಿಜಿನಲ್ ಕೂದಲೇ ಇದು.
ಲೈವ್ ಆಗಿ ನೋಡಿ ಸರ್ ನೀವು ಏನ್ ಹೇಳಿ
ವೀಕ್ಷಕರಿಗೆ ಏನ್ ಗ್ಯಾರಂಟಿ ಕೊಡ್ತೀರಾ ನೀವು?
ಸರ್. ಇದನ್ನ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಸರ್. ಉದುರೋ ಕೂದಲು ನಿಲ್ಲುತ್ತೆ, ಡೆಂಡ್ರಫ್ ಹೋಗುತ್ತೆ, ಕೂದಲು ಉದ್ದ ಬೆಳೆಯುತ್ತೆ. ನೋಡಿ ಅದು ಏನೇನಾಗುತ್ತೆ ಅನ್ನೋದಕ್ಕೆಲ್ಲ ಇಲ್ಲಿದೆ ನೋಡಿ ಸರ್, ನಾವ್ ಏನೇನ್ ಬಳಸ್ತೀವಿ ಅನ್ನೋದನ್ನು.
ಎಷ್ಟು ತಿಂಗಳ ಗ್ಯಾರಂಟಿ ಸರ್?
ಮೂರ್ ತಿಂಗಳು ಸರ್, ಮೂರ್ ತಿಂಗಳು ಕಂಟಿನ್ಯೂ ಯೂಸ್ ಮಾಡಿದ್ರೆ hundred percent result sir.
Sir, ಈಗ ನಿಮ್ಮ ಹತ್ರ ಸಿಗುವಂತ ಒಂದು hair oil ನ ನಾವು ತಗೋಬೇಕಂದ್ರೆ ಹೆಂಗೆ ಸರ್, ಯಾವ ತರ
ಹ್ಮ್ ಲೈವ್ ಅಲ್ಲಿ ನಿಮ್ಮ ಇದರಲ್ಲಿ ನಂಬರ್ಗಳು ಇರುತ್ತೆ, ಅದ್ರಲ್ಲಿ ಕಾಲ್ ಮಾಡಿದಾಗ ನಿಮ್ಮ ಮೊಬೈಲ್ ನಮ್ಮ ಮೊಬೈಲ್ ಕಾಲ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಹಾಕಿದ್ರೆ ಸರ್, ನಾವು ಅಡ್ರೆಸ್ ಹಾಕಿದ್ರೆ ನಾವು ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೊಡಿಸ್ತೇವೆ ಸರ್.
ಸರ್? ಇದು hair oil ಯಾವ ತರ ಅಪ್ಲೈ ಮಾಡ್ಬೇಕು ಅಂತ ಹೇಳ್ತೀರಾ ಸರ್?
ಸರ್ ಅದು ನಮ್ದು ಏನಂದ್ರೆ ಸರ್, ನಮ್ದು ಅದು ಸೀಕ್ರೆಟ್. ಯಾಕಂದ್ರೆ ಈ ಪ್ರಾಡಕ್ಟ್ ಅನ್ನೇ ಕಾಪಿ ಮಾಡ್ತಾ ಇದ್ದಾರೆ.
ಹಾ ಸರ್.
ಈ ಕಾಪಿ ಮಾಡ್ಬೇಕಾದ್ರೆ ನಾವು ನಮ್ಮ ಸೀಕ್ರೆಟ್ ಅನ್ನು ಬಿಟ್ಕೊಟ್ಬಿಟ್ರೆ ಜನರು ನಾವ್ ಹೇಗೆ ಸರ್ ನಾವು ಬದುಕೋದು? ಹೌದಾ? ಜನರಿಗೆ ಯೂಸ್ ಆಗೋದು ಹೇಗೆ ಅಂತ ಹೇಳಿದ್ರೆ, ನಮ್ಮ ನಮ್ಮ ಸೀಕ್ರೆಟ್ ಇದೆಯಲ್ಲ, ಅವ್ರು ಅವ್ರ ಕೈಯಲ್ಲಿ ಹಿಡ್ಕೊಂಡಾಗ ಫೋನ್ ಮಾಡಿದ್ರೆ ಯಾವ ರೀತಿ ಅಪ್ಲೈ ಮಾಡ್ಬೇಕು, ಯಾವ ರೀತಿ ಯೂಸ್ ಮಾಡಿದ್ರೆ ಇದು ಅವ್ರಿಗೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನ ನಾವು ನಂತರ ಹೇಳ್ಕೊಡ್ತೀವಿ ಸರ್. ಯಾಕಂದ್ರೆ ಅದನ್ನು ಹೇಳ್ಬಿಟ್ಟಿವಿ ಅಂದ್ರೆ ಇದನ್ನೇ ಕಾಪಿ ಮಾಡಿದ್ರೆ ಇನ್ನು ಅದನ್ನು ಕಾಪಿ ಮಾಡಲ್ವಾ ಸರ್?
ಹೌದು,
ಹಾಗಾಗಿ ಜನರಿಗೂ ತೊಂದ್ರೆನೆ, ನಮಗೂ ತೊಂದ್ರೆನೆ, ನಮ್ಮ ಹೆಸರು ಕೆಡುತ್ತೆ, ಜನರಿಗೂ ಏನೆಲ್ಲ ಯೂಸ್ ಮಾಡಿದ್ರೆ ಅವ್ರಿಗೆ ಪಾಪ ಇದಾಗಲ್ಲ.
ನಮ್ಮ ಹೆಸರು ಖರಾಬ್.
ಅವ್ರು ಕೊಟ್ಟಿರೋ ದುಡ್ಡಿಗೆ ಸರ್ ಪ್ರಯೋಜನ ಆಗ್ಬೇಕು ಸರ್. ದುಡ್ಡು ಮುಖ್ಯ ಅಲ್ಲ, ಅವ್ರು ಕೊಟ್ಟಿರೋದಕ್ಕೆ ಪ್ರಯೋಜನ ಆಗುತ್ತಲ್ಲ, ಅವಾಗ ನಮ್ಮನ್ನ ನೆನೆಸ್ತಾರೆ.
ಹಾ,
ಅವರು ನಾಲ್ಕು ಜನಕ್ಕೆ ಇನ್ನೊಬ್ರಿಗೆ ಹೇಳ್ತಾರೆ ಸರ್.
ಸೂಪರ್.
ಇದನ್ನ ನಾವ್ ಹೇಳ್ಬಿಟ್ಟಿವಿ ಅಂದ್ರೆ ಈಗ ಇದೇ ಕಾಪಿ ಮಾಡಿದ್ರೆ ಅದನ್ನು ಮಾಡ್ಬಿಡ್ತಾರೆ ಸರ್.
ಓಕೆ ಸರ್, ಟೋಟಲ್ ನೂರ ಎಂಟು ಗಿಡ ಮೂಲಿಕೆಗಳಿಂದ ತಯಾರಿಸ್ತೀರಿ?
ಖಂಡಿತವಾಗ್ಲೂ ನೂರ ಎಂಟು ಗಿಡಮೂಲಿಕೆಗಳನ್ನ ಹಾಕಿ ಆ ರೀತಿ ಪೌಡರ್ ಮಾಡಿ, ಏನ್ ಸರ್ ಪೌಡರ್ ಮಾಡಿ ನಂತರ ನಾವು ಅದನ್ನು ಕುದಿಸಿ ನಂತರ ಪ್ಯಾಕಿಂಗ್ ಮಾಡ್ತೀವಿ ಸರ್.
ಹಾ, ಓಕೆ.